ನಮಸ್ಕಾರ ವೀಕ್ಷಕ ಬಂಧುಗಳೇ, ಮನುಷ್ಯ ಸುಳ್ಳು ಹೇಳಬಾರ್ದು. ಎಂಥ ಸಂದರ್ಭ ಬಂದರೂ ಸತ್ಯನೇ ಹೇಳಬೇಕು. ಅದರಲ್ಲೂ ನ್ಯಾಯಾಧೀಶರ ಮುಂದೆ ನ್ಯಾಯಾಲಯದಲ್ಲಂತೂ ಸತ್ಯವನ್ನೇ ಹೇಳಬೇಕು. ಸಮಾಜಕ್ಕೆ ಶಕ್ತಿ ತುಂಬುವಂಥ ಕೆಲಸ ಅಲ್ಲೇ ಮಾಡೋಕ್ಕಾಗುವಂಥದ್ದು. ಮತ್ತು ಯಾವುದೋ ಒಬ್ಬ ವ್ಯಕ್ತಿಗೆ ಅವಮಾನ ಆಗುವ ರೀತಿಯಲ್ಲಿ ಅನಾವಶ್ಯಕವಾಗಿ ಸುಳ್ಳನ್ನು ಹೇಳಿ ಪೀಕಲಾಟಕ್ಕೆ ಸಿಲುಕಿಸಿದ್ದೀನಿ ಅನ್ನುವಂಥ ಇಂಗಿತ ಮನಸ್ಸಿನಲ್ಲಿ ಬರಬಾರ್ದು. ಕಾರಣ ಏನು ಅಂದರೆ, ನ್ಯಾಯಾಲಯದಲ್ಲಿ ನಾವೆಷ್ಟೇ ಸುಳ್ಳು ಹೇಳಿದ್ರೂ ನ್ಯಾಯಾಧೀಶರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ವ್ಯಕ್ತಿನ ನೋಡಿದ ತಕ್ಷಣ ಈ ವ್ಯಕ್ತಿ ಇಂಥವನೇ ಅಂತ ಹೇಳುವಂಥ ಶಕ್ತಿ, ಯೋಚನೆ ಮಾಡುವಂಥ ಆ ಒಂದು ಮಾನಸಿಕತೆ ನ್ಯಾಯಾಧೀಶರಿಗಿದೆ, ನ್ಯಾಯಾಲಯಕ್ಕಿದೆ. ಈಗ ಕೇಂದ್ರ ಕಚೇರಿಯಲ್ಲಿರುವಂಥ ಆ ಶ್ರೀನಿವಾಸ ಮೂರ್ತಿಯವರು, ಅಧೀಕ್ಷಕರಾಗಿರುವಂಥವರು, ಅವರು ನ್ಯಾಯಾಧೀಶರ ಮುಂದೆ ನಿನ್ನ ಡೆಸಿಗ್ನೇಷನ್ ಏನಪ್ಪಾ ಅಂತ ಕೇಳಿದಾಗ ಬನಶಂಕರಿ ದೇವಾಲಯದ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಹೇಳಿದ್ರು. ಯಾವ ಮಾನದಂಡದಲ್ಲಿ, ಯಾವ ಅಧಿಕಾರಿ ನಿಮ್ಗೆ ಆ ಪೋಸ್ಟ್ ಕೊಟ್ಟರು? ನಿಜವಾಗ್ಲೂ ಹೇಳಬೇಕು ಅಂದ್ರೆ ಆ ಪೋಸ್ಟ್ ನಿಮ್ಗೆ ಯಾರು ಕೊಟ್ಟರೋ ಅವ್ರು ನಿಜವಾದ ಕಾನೂನುಬದ್ಧವಾಗಿ ಕಪಾಳ ಮೋಕ್ಷ ಮಾಡಬೇಕು. ಕಾರಣ ಏನು ಅಂದ್ರೆ, ನಿಮ್ಮಂಥವ್ರಿಗೆ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಏನಕ್ಕೆ ಕೊಟ್ಟರು? ಅಥವಾ ಅವ್ರು ನಿಜವಾಗ್ಲೂ ಕೊಟ್ಟರು ಅಥವಾ ನೀವು ಸುಳ್ಳು ಹೇಳಿದ್ರು ನಿಮ್ಮ ಅಧಿಕಾರಿಗಳೇ ಹೇಳಬೇಕು. ಎರಡನೇದು, ಕಾಳಿಕಾ ಕಾಮಟೇಶ್ವರ ದೇವಾಲಯದಲ್ಲಿ ಪಾರಂಪರಿಕ ರಥವನ್ನ ಮೇಲಧಿಕಾರಿಗಳಿಗೆ ಗೊತ್ತಿಲ್ಲದ ಹಾಗೆ ಮಾರ್ಕೊಂಡಿರೋದು ಸತ್ಯ. ಅದನ್ನ ವೆಂಕಟೇಶ್ ಮೂರ್ತಿ ಕಂಡುಹಿಡಿದು 8 ಬೇರೆ ಬೇರೆ ನೌಕರರು ಅಧಿಕಾರಿಗಳನ್ನ ಇಂಟರ್ವ್ಯೂ ಮಾಡಿ ಬರವಣಿಗೆಯಲ್ಲಿ ಶ್ರೀನಿವಾಸ ಮೂರ್ತಿ ಯಾವ ರೀತಿ ಅದನ್ನ ಮಿಸ್ಯೂಸ್ ಮಾಡಿಕೊಂಡ್ರು ಅನ್ನುವಂಥದ್ರ ವಿಸ್ತೃತ ವರದಿಯನ್ನ ಒಬ್ಬೊಬ್ಬರ ಕೈಯಲ್ಲೂ ಬರೆಸ್ಕೊಂಡಿದೆ. ಆಗಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಇದರ ತನಿಖೆ ಮಾಡಿದ್ದಾರೆ. ಮತ್ತೆ ರಾಯರಾಯ ಸಮೂಹ ದೇವಾಲಯದಲ್ಲಿ ಶ್ರೀನಿವಾಸ ಮೂರ್ತಿಯವರು 8.5 ಲಕ್ಷ, 8.5 ಲಕ್ಷ, 4.5 ಲಕ್ಷ, 2.5 ಲಕ್ಷ ಈ ರೀತಿ ಬೇರೆ ಬೇರೆ ಚೆಕ್ಗಳನ್ನ ಸೆಲ್ಫ್ ಡ್ರಾ ಮಾಡ್ಕೊಂಡಿದ್ದೀರಿ. ಈ ರೀತಿ ಸೆಲ್ಫ್ ಡ್ರಾ ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಹಣವನ್ನ ಮುಜರಾಯಿ ಇಲಾಖೆಗೆ ಮೋಸ ಮಾಡುವಂತ ಕೆಲಸ ಮಾಡಿದ್ದೀರಿ.
ಅದನ್ನ ನನಗೆ ಗೊತ್ತಿಲ್ಲ ಅಂತ ಅಂದ್ರೆ ಕೇಳ್ತಾರೆಯೇ, ದಾಖಲೆ ಇದೆ. ಚಲಿಸುವ ಮೋಡಗಳು ಸಿನಿಮಾದಲ್ಲಿ ನ್ಯಾಯಾಧೀಶರ ಮುಂದೆ ಒಬ್ಬ ಮನೆ ಕೆಲಸ ಮಾಡುವಂತ ಮಹಿಳೆ ಕೊಡುವಂತ ಸ್ಟೇಟ್ಮೆಂಟ್ ರೀತಿಯಲ್ಲಿದೆ ನಿಮ್ಮ ಜೊತೆಯಲ್ಲಿ ಬಂದಂತ ವ್ಯಕ್ತಿಗಳ ಸ್ಟೇಟ್ಮೆಂಟು ಮತ್ತು ನಿಮ್ಮ ಸ್ಟೇಟ್ಮೆಂಟು. ಉದಾಹರಣೆಗೆ, ಇದೇ ತಿಂಗಳ 7ನೇ ತಾರೀಕು ನ್ಯಾಯಾಧೀಶರ ಮುಂದೆ ಸಾಕ್ಷಿಗೆ ಅಂತ 3 ಜನ ಕರ್ಕೊಂಬಂದ್ರಿ. ಯಾರು? ಆದಿಮೂರ್ತಿ, ದೇವರಾಜು, ನಂಜುಂಡ ಅಂತೇಳಿ. ಆ 3 ಜನ 3 ಬೇರೆ ಬೇರೆ ಆಪಾದನೆಗಳಿದೆ. ಉದಾಹರಣೆಗೆ, ಒಬ್ಬ ಪರಸ್ತ್ರೀಯನ್ನ ಕರ್ಕೊಂಬಂದು ದೇವಾಲಯದಲ್ಲಿ ಏನೆಲ್ಲ ಅವ್ಯವಸ್ಥೆ ಮಾಡ್ಕೊಂಡ್ರು ಅನ್ನೋಂಥದ್ದು ಗೊತ್ತಿದೆ. ಇನ್ನೊಬ್ಬ ವ್ಯಕ್ತಿ ದೇವಾಲಯದಲ್ಲಿ ದಾಸೋಹವನ್ನ ಕಳ್ಳತನ ಮಾಡ್ತಾ ಇದ್ರು, ಗೊತ್ತಿಲ್ಲದ ಹಾಗೆ ಶಾಂತವಾಗಿ ಇರುವಂತ ವ್ಯಕ್ತಿ. ಈ ರೀತಿ ವ್ಯಕ್ತಿಗಳನ್ನ ಕರ್ಕೊಂಬಂದ್ರಿ. ಮತ್ತೆ ಇನ್ನೊಂದು ಡೇಟ್ ಕೊಡ್ತಿದ್ದ ಹಾಗೆ, ಅರ್ಥಾತ್ 19ನೇ ತಾರೀಕು ಇನ್ನೊಂದು ಡೇಟ್ ಕೊಟ್ರು. ಆಗ ಇನ್ನಿಬ್ರು ಬೇರೆ ವ್ಯಕ್ತಿಗಳು ಕರ್ಕೊಂಡ್ ಹೆಸರು ಹೇಳಿದಿರಿ. ಬೈರೇಗೌಡರು, ಕುಪ್ಪರಾಜು ಇದ್ರು ಆ ಸಮಯದಲ್ಲಿ ಅಂತ. ಒಂದಕ್ಕೊಂದು ಸಂಬಂಧನೇ ಇಲ್ವಲ್ರಿ. ಹಾಗಾಗಿ ನನ್ನ ಅಪೇಕ್ಷೆ ಇಷ್ಟೇ, ಸತ್ಯವನ್ನ ಹೇಳಿ. ಭಗವಂತ ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗಳಿಗೆ ಕೈ ಹಿಡಿತಾನೆ. ಯಾವ ಕೈ ಹಿಡಿತಾನೆ? ಬೇರೆಯವರ ಜೇಬಿಗೆ ಕೈ ಹಾಕಬಾರ್ದು. ಏನು ನಮಗೆ ಸಂಭಾವನೆ ಬರುತ್ತೆ, ಆ ಸಂಭಾವನೆಯಲ್ಲಿ ನನ್ನ ಹೆಂಡತಿ ಮಕ್ಕಳನ್ನ ತುಂಬಾ ಚೆನ್ನಾಗಿ ಸಾಕುವಂತ ಪ್ರಯತ್ನ ಮಾಡಬೇಕು. ಆಗ ಮಾತ್ರ. ಉದಾಹರಣೆಗೆ, ಇವತ್ತು ಇಡೀ ಮುಜರಾಯಿ ಇಲಾಖೆಯಲ್ಲಿ ಯಾರ್ಯಾರು ನಿವೃತ್ತಿಯಾಗಿದ್ದಾರೆ, ಒಂದೇ ಒಂದು ಉದಾಹರಣೆ ಇಲ್ಲ ತುಂಬಾ ಸುಖವಾಗಿದ್ದಾರೆ ಅನ್ನುವಂಥದ್ದು. ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರು ಚೆನ್ನಾಗಿರುವಂತ ಉದಾಹರಣೆಗಳಿದೆ. ಯಾರು ಅವರಿವರ ಜೇಬು ಕೈ ಹಾಕೊಂಡು ಇಡೀ ಸರ್ವಿಸ್ ಕಳೆದ್ರು ಅವ್ರು ಯಾರು ಚೆನ್ನಾಗಿಲ್ರಿ. ಅಕಸ್ಮಾತ್ ಆಸ್ತಿ ಮಾಡಿರ್ಬೋದು, ನೆಮ್ಮದಿ ಇಲ್ಲ. ಹಣ ಮಾಡಿರ್ಬೋದು, ಯಾವುದೋ ಹೆಣ್ಮಕ್ಳಿಗಿರ್ತಾರೆ, ಇಲ್ಲ ಅಂದ್ರೆ ಆಸ್ಪತ್ರೆಗಿರ್ತಾರೆ. ಇಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ನೀವು ಬಾಧ್ಯರಾಗಬೇಡಿ.